ಹಾಯ್, ಹಲೋ, ನಮಸ್ಕಾರ. Welcome to Janu Talks YouTube channel. ಈ ಬ್ಲಾಗ್ ನಮ್ಮ ಚಾನಲ್ದು ಫಸ್ಟ್ ಬ್ಲಾಗ್ ಆಗಿದೆ, ಸಪೋರ್ಟ್ ಮಾಡಿ. ಫಸ್ಟ್ ಬ್ಲಾಗಲ್ಲೇ ನಮ್ಮ ಪರಿಚಯನ ಹೇಳ್ಕೊಡ್ತಾ ಇದ್ದೀವಿ. ಎಲ್ಲಾದರೂ ತಪ್ಪಾದ್ರೆ ಕ್ಷಮಿಸಿ ಅಂತ ಹೇಳ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ, ಬನ್ನಿ.
ಅವ್ವ ಕಣು.
ಇದು ನಮ್ಮ ಹಸ್ಬೆಂಡು. ಇದು ಚರಿ ಪಟಾಣಿ, ಚರಿ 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 ಗುಂಡು ಮರಿ. ನನ್ನ ಮಗ ಚರಿ ಇವನು. ಇದು ನಮ್ಮ ಹಸ್ಬೆಂಡು. ಹಿಂಗಿದ್ದು ಇಲ್ಲೇ ಮೀಟಿಂಗ್ ಜಾಯ್ನ್ ಆಗಿದ್ದಾರೆ. ಇಲ್ಲಿ ಮೀಟಿಂಗ್ ಜಾಯ್ನ್ ಆಗಿ ಇಲ್ಲೇ ಮಗುನ ಆಟ ಆಡಿಸ್ತಾವ್ರೆ. ಆಮೇಲೆ ನಮ್ಮ ಅತ್ತೆನ ತೋರಿಸ್ತೀನಿ ನೋಡಿ. ಅಮ್ಮ ಹಾಯ್ ಮಾಡಿ ವ್ಲಾಗ್.
ಹಾಯ್. ಕರೆಂಟೇ ಹೋಯ್ತು.
ಹಾಯ್, ಏನು ಮಾಡ್ತಿದ್ದೀರಾ? ಮುದ್ದೆನಾ?
ಮುದ್ದೆ ಮಾಡ್ತಾ ಇದ್ದೀನಿ.
ಮುದ್ದೆ ಮಾಡ್ತಾ ಇದ್ದಾರೆ ನೋಡಿ, ಮುದ್ದೆ ಮಾಡ್ತಾ ಇದ್ದಾರೆ.
ಹಾಂ. ಆಮೇಲೆ ಆಮೇಲೆ ಮ್ಯಾಂಗೋದು ಏನು ಏನಂತಾರಮ್ಮ, ಮ್ಯಾಂಗೋದು ಜ್ಯೂಸು, ಸೀಕರ್ಣಿ.
ಅಡುಗೆಯಲ್ಲಿ ಮ್ಯಾಂಗೋ ಶಿಕ್ ಶಿಕರ್ಣಿನ ಮ್ಯಾಂಗೋ ಶಿಕರ್ಣಿ ಮಾಡ್ತಾ ಇದ್ದಾರೆ.
ಹಾಂ. ಮತ್ತು ಲಸ್ಸಿ ಮಾಡ್ತೀನಿ.
ಲಸ್ಸಿ ಲಸ್ಸಿ ಮಾಡ್ತಾರೆ. ಅವ್ರ ಅಡುಗೆಯಲ್ಲಿ ಅವ್ರ ಅಡುಗೆಯಲ್ಲಿ ಕಿಂಗು ನೋಡಬೇಕು ನೀವು. ಮತ್ತೆ ಬನ್ನಿ ಚರಿ ಜೊತೆ. ಮನೆ ಗುಂಡು ಮರಿ. ಇವನು ಸಖತ್ ಕಿಲಾಡಿ ಇವನು, ಎಲ್ಲ ಅರ್ಥ ಮಾಡ್ಕೊತಾನೆ.
ಅಲ್ಲಿ ನೋಡಮ್ಮ, ಎಲ್ಲಿ?
ಹೆಂಗೆ ಕಾಟ ಕೊಡಬೇಕು, ಹೆಂಗೆ ಮಸ್ಕ ಹೊಡಿಬೇಕು ಎಲ್ಲ ಗೊತ್ತು ಅವನಿಗೆ. ಹೊಡೆದು ಬಿಡ್ತೀನಿ ನೋಡು,
ಗುದ್ದು ಬಿಡ್ತೀನಿ,
ಹೊಡ್ತೀನಿ ನೋಡು.
ಗುದ್ದು ಬಿಡ್ತೀನಿ, ಗುದ್ದು ಬಿಡ್ತೀನಿ ಅನ್ನಮ್ಮ.
ಅವ್ನು ಕಾಮಿಡಿ ಅನಿಸ್ಬಿಟ್ಟಿದೆ, ನಾನು ಹೊಡಿತೀನಿ ಹೊಡಿತೀನಿ ಡೈಲಿ ಅಂತಂದು.
ಹೌದಮ್ಮ.
ಹೊಡ್ತೀನಿ ನೋಡು.
ಡಿಶುಮ್ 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 ಡಿಶುಮ್. ಒದೆ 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 ಕೊಡ್ತೀನಿ ನಾನು.
ಓನೆ ಗುಂಡು ಮರಿ.
ಗಿಚ್ಗೆ ಹ್ಮ್ ಹ್ಮ್ ಗಿಚ್ಗೆ.
ಮುಂಚೆ ಚರಿ ಅವ್ರ ಪಪ್ಪ ಹತ್ರ ಹೋಗ್ತಾನೆ ಇರ್ತಿದ್ದಿಲ್ಲ. ಹೋದರೂ ಒಂದೆರಡು ನಿಮಿಷ ಅಷ್ಟೇ ಇದ್ದು ಮತ್ತೆ ವಾಪಸ್ ನಮ್ಮ ಹತ್ರ ಬರ್ತಿದ್ದ. ಇವಾಗ ಅವ್ರ ಪಪ್ಪನ ಹತ್ರ ಹೋದರೆ ನಮ್ಮ ಹತ್ರ ಬರೋದೇ ಇಲ್ಲ. ಅವ್ರು ಆಟ ಆಡಿಸ್ತಾರೆ ಚೆನ್ನಾಗಿ ಅಂದ್ಕೊಂಡೇನೋ ಗೊತ್ತಿಲ್ಲ.
ಇವಾಗ ಸಾಕಾಯಿತು, ಆಟ ಆಡಿ ಆಟ ಆಡಿ ಸಾಕಾಗಿ. ಬರೇ ಲ್ಯಾಪ್ಟಾಪೇ ಮುಟ್ಟೋದು ಅವರ ಪಪ್ಪದು. ಲ್ಯಾಪ್ಟಾಪ್ ಮುಟ್ಟೋದು, ಅವ್ರ ಜೊತೆ ಆಟ ಆಡೋದು. ಇಲ್ಲಿಗೆ ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀವಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್ ಮಾಡು.
ಬಾಯ್.
ಬಾಯ್ ಚರಿ.
ಅಲ್ಲಿ.